ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಭಾರತದ ಚಿಂತಕರು ಈ ಜಗತ್ತನ್ನು ನೋಡಿದ ದೃಷ್ಟಿಕೋನ ನಿಮಗೆಲ್ಲ ಗೊತ್ತಾಯ್ತು. ಅಂದ್ರೆ ಕೆಲವರು ಮಾಯೆ ಅಂತ ಅಂದರು, ಕೆಲವರು ಅವರ ಜೀವನದ ಪ್ರಸಂಗಗಳಲ್ಲಿ ಬೇರೆ ಬೇರೆ ರೀತಿನಲ್ಲಿ ಈ ಜಗತ್ತನ್ನ ನೋಡಿದ್ರು. ಇನ್ನು ತುಂಬಾ ಹಿಂದಕ್ಕೆ ಹೋಗಿ ನೋಡಿದ್ರೆ, ಅಂದ್ರೆ ಉಪನಿಷತ್ತುಗಳ ಕಾಲಕ್ಕೆ ಹೋಗಿ ವಿಚಾರ ಮಾಡಿದ್ರೆ, ಶಂಕರಾಚಾರ್ಯರಿಗಿಂತ ಮುಂಚೆ, ಬುದ್ಧ ಮಹಾವೀರರಿಗಿಂತ ಮುಂಚೆ, ರಾಮ ಕೃಷ್ಣರಿಗಿಂತ ಮುಂಚೆ ಮೊದಲು ಉಪನಿಷತ್ತು ಋಷಿಗಳು ಇವರೆಲ್ಲರಿಗಿಂತಲೂ ಪೂರ್ವದವರು ಅಂತ ಅನ್ಸುತ್ತೆ. ಯಾಕಂದ್ರೆ ಉಪನಿಷತ್ತುಗಳ ಕಾಲಕ್ಕೆ ರಾಮ ಅಂತಾಗ್ಲಿ ಕೃಷ್ಣ ಅಂತಾಗ್ಲಿ ಹೆಸರಿಟ್ಟಿದ್ದು ಕಂಡು ಬರಲ್ಲ. ಅದರಲ್ಲೂ ಈಶಾವಾಸ್ಯೋಪನಿಷತ್ತೇನಿದೆ ಅದು ಅತ್ಯಂತ ಶ್ರೇಷ್ಠವಾದ ಉಪನಿಷತ್ತು ಅಂತ ಕರೀತಾರೆ. ಕೇವಲ ಹದಿನೆಂಟೇ ಶ್ಲೋಕಗಳಿರುವಂತಹದ್ದು. ಹದಿನೆಂಟು ಶ್ಲೋಕಗಳು ಅದು ಜೀವನಕ್ಕೆ ಅತ್ಯಂತ ಶ್ರೇಷ್ಠವಾದ ಮಾರ್ಗದರ್ಶನವನ್ನು ಮಾಡುವ ಹಾಗಿದ್ದಾವೆ. ಅದೊಂದೇ ಇದ್ದಿದ್ರೆ ಸಾಕಾಗಲ್ಲ. ಉಪನಿಷತ್ತುಗಳನ್ನ ಮನುಷ್ಯ ಭಾರತೀಯರು ಇಟ್ಕೊಂಡು ಎಲ್ಲರನ್ನೂ ಪ್ರೀತಿಸಿಕೊಂಡು ಇದ್ದಿದ್ರೆ ಸಾಕಾಗ್ತಿತ್ತು ಏನು. ಆದ್ರೆ ಹಂಗ್ ಮಾಡ್ಲಿಲ್ಲ. ಕೆಮ್ಮಂದ್ರೆ ಆಚೆ ಹೋಗ್ಬಿಡಿ, ಅದು ರೆಕಾರ್ಡ್ ಆಗತ್ ನಿಮ್ದು ಕೆಮ್ಮು ದೇಶದಾದ್ಯಂತ ಹೋಗುತ್ತಮ್ಮ. ಅದಕ್ಕೆ ಅವರು ಉಪನಿಷತ್ತುಗಳನ್ನ ಬಿಟ್ಬಿಟ್ಟು ಮತ್ತೆ ಆ ಉಪನಿಷತ್ತುಗಳಿಗೆ ವ್ಯಾಖ್ಯಾನ ಬರೆಯಕ್ಕೆ ಶುರು ಮಾಡಿದ್ರು. ಅವರವ್ರಿಗೆ ತೋಚಿದ ಹಾಗೆ, ಅವರವರ ಅನುಭವಕ್ಕೆ ಬಂದ ಹಾಗೆ ಉಪನಿಷತ್ತುಗಳನ್ನ, ಬ್ರಹ್ಮಸೂತ್ರವನ್ನ ಅರ್ಥೈಸಕ್ ಶುರು ಮಾಡಿದ್ರು. ಅಲ್ಲಿ ತೊಂದರೆ ಆಗಿದ್ದು, ಮೂರು ಜನ ಆಚಾರ್ಯರು ಮೂರು ಸೂತ್ರಗಳನ್ನು ಇಟ್ಕೊಂಡು, ಮೂರು ಗ್ರಂಥಗಳನ್ನು ಇಟ್ಕೊಂಡು ಮೂರು ರೀತಿನಲ್ಲೇ ಬರೀತಾರೆ, ಬೇರೆ ಬೇರೆನೆ ಬರೀತಾರೆ. ಅಂದ್ರೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ಅದೇ ಉಪನಿಷತ್ತು, ಅದೇ ಭಗವದ್ಗೀತೆ, ಅದೇ ಬ್ರಹ್ಮಸೂತ್ರ. ಅವನು ಇಟ್ಕೊಂಡೇನೆ ಬೇರೆ ಬೇರೆ ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡ್ತಾರೆ. ಅದು ಕಾಲದ ದೃಷ್ಟಿಯಿಂದ ಸರಿನಾ, ಭಾರತ ದೇಶಕ್ಕೆ ಅಗತ್ಯ ಇತ್ತ ಇಲ್ವಾ ಅಂತ ಕೇಳಿದಾಗ ಅವ್ರವ್ರ ಭಕ್ತರು ಅವ್ರವ್ರ ಪ್ರಕಾರನೇ ಹೇಳ್ತಾರೆ. ಆದರೆ ನಾನು ನಿನ್ನೆ ಒಂದು ವಿಚಾರ ಮಾಡ್ತಾ ಇದ್ದೆ. ಬಹಳ ದೊಡ್ಡ ವಿದ್ವಾಂಸರು ಆ ರಾಮಾಯಣವನ್ನು ಕುರಿತಾಗಿ ಮಾತಾಡ್ತ ಮಾತಾಡಿದ್ದನ್ನು ಕೇಳಿಸ್ಕೊಂಡೆ ಸರ್. ಬಹಳ ದೊಡ್ಡವರು, ಚಿಂತಕರು ಗುರುರಾಜ್ ಕರ್ಜಗಿ ಅವರು. ಅವರು ರಾಮಾಯಣವನ್ನ ರಾಮಾಯಣದ ಕುರಿತು ಮೂರು ದಿವಸದ ಉಪನ್ಯಾಸ ಇಲ್ಲೇ ಧಾರವಾಡದಲ್ಲೇ ವಿದ್ಯಾವರ್ಧಕ ಸಂಘದಲ್ಲೇ ಇದೆ. ಅದನ್ನ ನಾನು ರೆಕಾರ್ಡ್ ಮಾಡಿಸ್ಕೊಂಡು ಬಂದು ಕೇಳಿಸ್ಕೊಂಡೆ. ಆವಾಗ ನನಗನ್ಸಿದ್ದಿದೆ, ಇಷ್ಟು ಇಷ್ಟೆಲ್ಲ ಧರ್ಮ ಗ್ರಂಥಗಳು, ಕಾವ್ಯ ಮಹಾಕಾವ್ಯಗಳು, ಆಮೇಲಿಂದ ಇನ್ನೂ ಏನೇನೋ ಪುರಾಣಗಳು, ಪುಣ್ಯಕಥೆಗಳು, ಯೋಗ ದರ್ಶ ದರ್ಶನಗಳು, ಷಡ್ ದರ್ಶನಗಳು ಅಂತ ಬರುತ್ತೆ. ಇವೆಲ್ಲ ಇದ್ದು ಭಾರತ ಏನಾಯ್ತು ಕೊನೆಗೆ? ಪರಕೀಯರ ದಾಳಿಗೆ ಒಳಗಾಯ್ತು. ಆಮೇಲಿಂದ ಹೋಗ್ಲಿ, ಆ ಪರಕೀಯರ್ ಬರಕ್ ಮುಂಚೆನಾದ್ರೂ ನಮ್ಮವ್ರು ಹೇಗ್ ಬದುಕ್ತಾ ಇದ್ರು? ಒಂದ್ ಕಡೆ ಬಹಳ ದೊಡ್ಡ ದೊಡ್ಡವರು ದೊಡ್ಡದಾಗೆ ಬದುಕ್ತಾ ಇದ್ರು. ಅವರು ವಾದ ವಿವಾದಗಳನ್ನ ಮಾಡ್ಕೊಂತ, ಚಿಂತನ ಮಂಥನಗಳನ್ನ ಮಾಡ್ಕೊಂತ, ಆಶ್ರಮಗಳನ್ನ ಸ್ಥಾಪನೆ ಮಾಡ್ಕೊಂಡು ಅವರಿದ್ರು. ರಾಜರುಗಳಂತೂ ಪರಸ್ಪರ ಹೊಡೆದಾಡ್ಕೊಂಡು ಯುದ್ಧ ಮಾಡೋದೇ ಒಂದು ನೀತಿ ಅನ್ಕೊಂಡ್ಬಿಟ್ಟಿದ್ರು. ಯುದ್ಧದ ನೀತಿನೇ ಇತ್ತು. ಅಂದ್ರೆ ಹೇಗೆ ನೀವು ಕೃಷಿ ಮಾಡ್ತಿರಲ್ಲ, ಯುಗಾದಿ ಆದ ಕೂಡಲೇ ನೀವು ಹೊನ್ನಾರು ಅಂತ ಹೇಳಿ ಹೊಲಕ್ಕೆ ಹೂಡ್ಬಿಟ್ಟು ನೀವು ಎಲ್ಲ ಕೃಷಿ ಮಾಡಕ್ ಹೋಗ್ತೀರ. ಅಂದ್ರೆ ರೈತರು ಹೋಗ್ತಾರೆ, ನೀವು ಇಲ್ಲಿರೋರು ಯಾರು ಹೋಗ್ಲಿಕ್ಕಿಲ್ಲ, ರೈತರು ಹೋಗ್ತಾರೆ.
ಹಾಗೆ ರಾಜರುಗಳು ಮಳೆಗಾಲ ಕಳೆದು ಏನಿದೆ ಭಾದ್ರಪದ ಆಶ್ವೀಜ ಮಾಸ, ಆಶ್ವೀಜ ಮಾಸ ಬರುತ್ತಲ್ಲ, ನವರಾತ್ರಿ ಕಳೆದು ವಿಜಯದಶಮಿ ಅಥವಾ ಸೀಮೋಲ್ಲಂಘನ ಅಂತಾನೆ ಮಾಡ್ತಿದ್ರು. ಅದೊಂದು ಉದ್ಯೋಗನೇ ಅದು. ಅದು ನನಗೆ ಬಹಳ ನೋವು ಅನ್ಸೋದು, ವಿಚಿತ್ರ ಅನ್ಸೋದು ಈ ಜಗತ್ತಿನಲ್ಲಿ. ನಮ್ಮ ರಾಜರುಗಳು ಋಷಿಗಳನ್ನ ಅನುಸರಿಸೋದ್ರ ಬದಲಾಗಿ ಅಲೆಕ್ಸಾಂಡರ್ನೇ ಅನುಸರಿಸಿದ್ರಲ್ಲ. ಅಲೆಕ್ಸಾಂಡರ್ ಯುದ್ಧಕ್ಕಾಗಿ ಬಂದಿದ್ದ, ಅಷ್ಟು ದೂರದಿಂದ ವಿಶ್ವವನ್ನು ಗೆಲ್ಬೇಕಂತ ಹೊರಟಿದ್ದ. ಅವನ ಅಣ್ಣ ತಮ್ಮಂದ್ರೆ ಆದ್ರು ನಮ್ಮ ರಾಜರುಗಳೆಲ್ಲರೂ. ಎಲ್ಲೋ ಒಬ್ಬ ಅಶೋಕ, ಅದು ಅಶೋಕನು ಕೂಡ ಮೊದಲು ಸಿಕ್ಕಾಪಟ್ಟೆ ಯುದ್ಧ ಮಾಡಿ ಸಾವಿರಾರು ಜನ ಕೊಂದು, ಅಲ್ಲಿ ಒಬ್ಬ ಉಪಗುಪ್ತ ಅಂತ ಹೇಳಿ ಒಬ್ಬ ಬೌದ್ಧ ಭಿಕ್ಷು ಕರ್ಕೊಂಡೋಗಿ ತೋರಿಸ್ತಾನೆ ಆ ಹೆಣಗಳ ರಾಶಿ, ವಿಧವೆಯರ ಗೋಳು, ಆ ಹದ್ದುಗಳು ಹೆಣಗಳನ್ನು ತಿನ್ನೋ ತಿಂತಾ ಇದ್ದಿದ್ದ ರೀತಿ ಅದೆಲ್ಲ ನೋಡಿ ಅಶೋಕನಿಗೆ ಪರಿವರ್ತನೆ ಆಗ್ತದೆ. ಆಮೇಲೆ ಚೆನ್ನಾಗಿ ಆದ ಅಶೋಕ. ಆದ್ರೂ ಕೂಡ ಅಶೋಕನಿಗೆ ಪ್ರಜಾಪ್ರಭುತ್ವ ತರಬೇಕು ಅಂತ ಗೊತ್ತಾಗ್ಲಿಲ್ಲ. ಅವತ್ತೇ ಅವನೇನಾದ್ರು ಅವತ್ತು ಇಷ್ಟೊಂದು ಕಷ್ಟ ಪಡ್ಬೇಕಾಗಿಲ್ಲ ಆಗಿರ್ಲಿಲ್ಲ. ಮತ್ತು ಅಶೋಕ ದೀರ್ಘಕಾಲನೂ ಇದ್ದ. ಅಶೋಕನ ಆಳ್ವಿಕೆ ಬಹಳ ದೀರ್ಘಕಾಲ ಇತ್ತು, ಸುಮಾರು ನಲವತ್ತು ವರ್ಷದ ಮೇಲೆ ಇತ್ತು. ಒಬ್ಬ ವ್ಯಕ್ತಿಗೆ, ಒಬ್ಬ ರಾಜನಿಗೆ, ಒಬ್ಬ ಚಿಂತಕನಿಗೆ, ಒಬ್ಬ ಅಧಿಕಾರಿ ಅಂದ್ರೆ ರಾಜ ಚಿಂತಕನಾದ್ರೆ ಅಥವಾ ಚಿಂತಕ ರಾಜನಾದ್ರೆ ಪರಿವರ್ತನೆ ಮಾಡೋದು ಕಷ್ಟ ಆಗಿರ್ಲಿಲ್ಲ ಆಗಿನ ಕಾಲಕ್ಕೆ. ಯಾಕೆಂದ್ರೆ ಜನ ಹೆದರ್ಕೊಳ್ತಿದ್ರು, ಕೋರ್ಟ್ ಇರ್ಲಿಲ್ಲ, ಕೋರ್ಟ್ ಇದ್ದಿದ್ದು ರಾಜನ ಕೈಗೇನೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಹೆಂಗಾಗಿದೆ ಅಂದ್ರೆ, ಒಬ್ಬ ಒಳ್ಳೇದ್ ಮಾಡಕ್ ಹೊರಟ್ರು ಕೂಡ ಕೋರ್ಟ್ಗೆ ಹಾಕ್ಬಿಟ್ಟು ಅದನ್ನ ತಡಿಬಹುದು. ಒಳ್ಳೆ ಕಾನೂನು ತರ್ತೀವಿ ಅಂದ್ರು ಕೂಡ ಅದನ್ನೇ ನಿಲ್ಸಕ್ ನಿಲ್ಲಿಸ್ಬೋದು. ಆ ಕೋರ್ಟ್ನವ್ರು ಬೇಕಾದ್ರೆ ವರ್ಷಾನ್ಗಟ್ಲೆ ಜಗ್ಗಿ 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 ಆ ಕಾನೂನು ಬರ್ಲಾರ್ದಂಗೆ ನೋಡ್ಕೊಂಡ್ಬಿಡ್ಬೋದು. ಅಥವಾ ಇಡೀ ಸಂಸತ್ತು ಮಾಡಿದ ಕಾನೂನನ್ನ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕ್ಬಿಡ್ಬೋದು. ಅಮೆರಿಕಾದಲ್ಲಿ, ಭಾರತ ದೇಶದಲ್ಲಿ, ಎರಡು ದೇಶದಲ್ಲಿ ಹಾಗಿದೆ, ಬೇರೆ ದೇಶದಲ್ಲಿ ಹಂಗಿಲ್ಲ. ಪ್ರಜಾಪ್ರಭುತ್ವ ಪಕ್ಕ ಚೆನ್ನಾಗಿರೋದಂದ್ರೆ ಅಮೆರಿಕ ಮತ್ತು ಭಾರತ. ಕೋರ್ಟಿಗೆ ಬೆಲೆ ಇರೋದು, ಸಂವಿಧಾನಕ್ಕೆ ಬೆಲೆ ಇರೋದು. ಇಂಗ್ಲೆಂಡಲ್ಲಿ ಸ್ವಲ್ಪ ಇರಬಹುದೇನೋ ಗೊತ್ತಿಲ್ಲ, ಇದೆ, ಪರವಾಗಿಲ್ಲ, ಇಂಗ್ಲೆಂಡಲ್ಲೂ ಇದೆ. ಅಶೋಕನ ಕಾಲಕ್ಕೆ ಈ ಸಮಸ್ಯೆ ಇರಲಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ನಾನು ಇದನ್ನ ಇಷ್ಟು ವಿವರವಾಗಿ ಅಂತಂದ್ರೆ, ಇವಾಗ ನಮ್ಮ ಕಣ್ಣೆದುರಿಗೆ ಒಂದು ದೇಶ ಇದೆ, ಜಪಾನ್. ಜಪಾನ್ನಲ್ಲಿ ರಾಮಾಯಣ ಇದ್ದಂಗಿಲ್ಲ. ಇಂಡೋನೇಷ್ಯಾ, ಮಲೇಷ್ಯಾ, ಆಮೇಲಿಂದ ಏನು ಈ ಕಡೆ ಆ, ಪೂರ್ವ ಏಷ್ಯಾ ರಾಷ್ಟ್ರಗಳು, ಆಗ್ನೇಯ ಏಷ್ಯಾ ರಾಷ್ಟ್ರಗಳು ಅಂತ ಏನಂತಿರಲ್ಲ, ಅಲ್ಲಿ ಎಲ್ಲ ರಾಮಾಯಣ ಬೇರೆ ಬೇರೆ ಥರದಲ್ಲಿದೆ. ಆದ್ರೆ ಜಪಾನ್ ದೇಶದವರು ನಮ್ಮ ಬೌದ್ಧ ಧರ್ಮವನ್ನು ತಗೊಂಡ್ರು. ಅದಕ್ಕಿಂತಲೂ ಮೊದಲು ಅಥವಾ ಆ ನಂತರ ಸಿಂಟೋ ಧರ್ಮ ಅಂತ ಒಂದು ಬಂತು. ಆ ಸಿಂಟೋ ಧರ್ಮದ ಗುರು ಯಾರು ಅಂತ ನನಗೆ ಗೊತ್ತಿಲ್ಲ. ಆ ಸಿಂಟೋ ಧರ್ಮ ಮತ್ತು ಬೌದ್ಧ ಧರ್ಮವನ್ನು ಕೂಡಿಸ್ಕೊಂಡು ಜಪಾನ್ ದೇಶವನ್ನು ಕಟ್ಟಿದ್ರು ಅವರು. ಜಪಾನ್ ದೇಶ ಇರೋದು ನಮ್ಮ ದಕ್ಷಿಣ ಭಾರತದ ಅರ್ಧ ಅಂತ ಇಟ್ಕೊಳ್ಳಿ, ಭಾರತದ ಅರ್ಧ ಅಲ್ಲ, ದಕ್ಷಿಣ ಭಾರತದ ಅರ್ಧ, ಅಥವಾ ದಕ್ಷಿಣ ಭಾರತದಷ್ಟು ಇರ್ಬೋದೇನೋ, ಇಲ್ಲ ಅದು ಇಷ್ಟು ಅಷ್ಟು ಇಲ್ಲ, ಮೋಸ್ಟ್ಲಿ ಇಲ್ಲ. ತುಂಬಾ ಜನಸಂಖ್ಯೆ ಇದೆ ಅಲ್ಲೂ ಕೂಡ. ಆ ದೇಶಕ್ಕೆ ಹನ್ನೆರಡೂವರೆ ಕೋಟಿ ಜನ ಬಹಳನೇ ಹಂಗ್ ನೋಡ್ತಾ ಹೋದ್ರೆ. ದ್ವೀಪಗಳ ದೇಶ. ಅಲ್ಲಿ ಪುರಾಣಗಳು ರಾಮಾಯಣ ಮಹಾಭಾರತ ಇಲ್ಲ. ಅಲ್ಲಿ ಬೌದ್ಧ ಧರ್ಮದ ಪ್ರಭಾವ ಜನ್ ಅಂತ ಒಂದು ಪದ್ಧತಿ ಬಂತು. ಅದ್ ನೆನಪಾಯ್ತು ನನಗೆ ಗುರುರಾಜ್ ಕರ್ಜಗಿ ಸರ್ದು ಪ್ರವಚನ ಕೇಳಿದ ಮೇಲೆ ನನಗೆ ಅವ ಜಪಾನ್ ದೇಶದ ನೆನಪಾಯ್ತು. ಅವರು ಅಂದ್ರೆ ರಾಮಾಯಣ, ಮಹಾಭಾರತ, ಉಪನಿಷತ್ತು, ವೇದ, ಆಗಮ, ಪುರಾಣಗಳು, ವಚನಶಾಸ್ತ್ರ ಇತ್ತೀಚೆಗೆ ಬಂತು, ಪರವಾಗಿಲ್ಲ, ಅದನ್ನೂ ಸೇರ್ಸ್ಕೊಂಡ್ಬಿಡೋಣ. ವಚನಶಾಸ್ತ್ರ, ಆಮೇಲಿಂದ ಸಿಖ್ ಧರ್ಮ ಎಲ್ಲವನ್ನೂ ಇಟ್ಕೊಂಡು ನಾವು ಹೇಗಿದ್ದೀವಿ, ಅವರು ಕೇವಲ ಬೌದ್ಧ ಧರ್ಮ ಮತ್ತು ಸಿಂಟೋ ಧರ್ಮ ಅದನ್ನಿಟ್ಕೊಂಡು ಹೇಗೆ ಬದುಕಿದ್ರು. ಎರಡು ಸಾವಿರ ವರ್ಷಗಳ ಇತಿಹಾಸನೇ ತಗೊಳ್ಳೋಣ. ಎರಡು ಸಾವಿರ ವರ್ಷಗಳಿಂದ ಅವರು ಬೌದ್ಧ ಧರ್ಮ ಮತ್ತು ಸಿಂಟೋ ಧರ್ಮ ಇಟ್ಕೊಂಡ್ರು. ಎರಡು ಸಾವಿರ ವರ್ಷದಿಂದ ಬೌದ್ಧ ಧರ್ಮ ಅಲ್ಲಿಗೆ ಹೋಗಿರ್ಲಿಲ್ಲ ಅಂತ ಕಾಣುತ್ತೆ. ಯು ಎನ್ ಸ್ಥಾಂಗ್ ಫಾಹಿಯಾನ್ ಅಂತ ಬರ್ತಾರೆ, ಅವರು ಚೀನಾ ದೇಶಕ್ಕೆ ಬೌದ್ಧ ಧರ್ಮ ತಗೊಂಡೋದ್ರು. ಆಮೇಲೆ ಅದು ಜಪಾನ್ಗೆ ಹೋಯ್ತು, ಅಥವಾ ಜಪಾನ್ದವರು ನಳಂದ ಯೂನಿವರ್ಸಿಟಿಗೆ ಬಂದು, ನಳಂದ ವಿಶ್ವವಿದ್ಯಾಲಯಕ್ಕೆ ಬಂದು ಕಲ್ತ್ಕೊಂಡು ಹೋಗಿರ್ಬೋದು. ಅವ್ರ ಹೆಸರು ಗೊತ್ತಿಲ್ಲದೆ ಇರ್ಬೋದು. ಯಾಕಂದ್ರೆ ಇತಿಹಾಸದಲ್ಲಿ ಸಿಕ್ಕವ್ರದ್ದು ಅಷ್ಟೇ ಇತಿಹಾಸ ಅಲ್ಲ, ಸಿಗಲಾರದ್ದು ಸಿಕ್ಕಿದ್ದೆಷ್ಟಿದೆಯೋ ಇತಿಹಾಸದಲ್ಲಿ. ಫಾಹಿಯಾನ್, ಯು ಎನ್ ಸ್ಥಾಂಗ್ ಮತ್ತು ಇತ್ಸಿಂಗ್ ಅಂತ ಒಬ್ಬ ಬರ್ತಾನೆ. ಬರೀ ಇವ್ರು ಮೂರು ಜನ ಅಷ್ಟೇ ಇರ್ಲಿಕ್ಕಿಲ್ಲ. ಜಪ್ ಚೀನಾದಿಂದ ಅಥವಾ ಕೊರಿಯಾದ ಭಾಗದಿಂದ, ಜಪಾನ್ ದೇಶದಿಂದ ಬಂದು ಬೌದ್ಧ ಧರ್ಮವನ್ನು ಕಲ್ತವ್ರು ಇವ್ರು ಮೂರು ಜನ ಅಲ್ಲ.
ಇವ್ರಿಗಿಂತಲೂ ಮೊದಲು ಬಹಳ ಜನ ಕಲ್ತಿರ್ಬಹುದು, ಅವ್ರ ಹೆಸರು ಗೊತ್ತಾಗದೇ ಇರಬಹುದು. ತಗೊಂಡೋಗಿ ಅಲ್ಲಿ ಅದನ್ನ ಅನುಷ್ಠಾನ ಮಾಡಿದ್ರು. ಅವರು ಬ್ರಿಟಿಷರಿಗಾಗ್ಲಿ ಮುಸಲ್ಮಾನರಿಗಾಗ್ಲಿ ಬಲಿಯಾಗ್ಲಿಲ್ಲ. ಮತ್ತು ಅಲ್ಲಿ ರಾಜಪದ್ಧತಿನೇ ಇವತ್ತಿಗೂ ರಾಜಪದ್ಧತಿ ಉಳಿಸ್ಕೊಂಡಿದ್ದಾರೆ. ಚಕ್ರವರ್ತಿ ಉಂಟು ಅಲ್ಲಿ, ಚಕ್ರವರ್ತಿಗಳ ವಂಶಕ್ಕೆ ಬೆಲೆ ಇದೆ, ಪ್ರಜಾಪ್ರಭುತ್ವನೂ ಇದೆ. ಇದು ಬಹಳ ಅದ್ಭುತವಾದ ಸಂಯೋಜನೆ ಅಲ್ಲಿ. ಮತ್ತು ನಮಗಿಂತಲೂ ಹತ್ತು ಪಟ್ಟು ಕಷ್ಟ ಇದೆ ಅವರಿಗೆ. ಪ್ರಕೃತಿ ಸಂಪನ್ಮೂಲಗಳು ನಮಗಿಂತ ಕಡಿಮೆ, ಭೂಕಂಪಗಳು ಜಾಸ್ತಿ, ಅಗ್ನಿ ಪರ್ವತಗಳು ಜಾಸ್ತಿ, ಎಲ್ಲವೂ ಜಾಸ್ತಿ. ಆಮೇಲೆ ನಮ್ಮಷ್ಟು ಸುರಕ್ಷಿತವಾದ ದೇಶ ಅಲ್ಲ, ಸುರಕ್ಷತೆ ಇಲ್ಲ, ಸುರಕ್ಷತೆ ಇಲ್ಲ, ಪ್ರಕೃತಿ ಸಂಪನ್ಮೂಲಗಳು ನಮಗಿಂತ ಕಡಿಮೆ, ಸಮುದ್ರದ ನಡುವೆ ಇರ್ತಕ್ಕಂಥ ದ್ವೀಪಗಳ ರಾಷ್ಟ್ರ ಅದು. ಅಂತಹದ್ರಲ್ಲಿ ತಮ್ಮ ಸಾಮರ್ಥ್ಯವನ್ನು ಎಷ್ಟು ಬೆಳೆಸ್ಕೊಂಡ್ರು ಅಂದ್ರೆ, ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿದ್ರು ಕೂಡ ಅಲ್ಲಿ ಸಾವಿರಾರು ಜನ ಸತ್ರು ಅವ್ರು ಹೆದರಲಿಲ್ಲ. ಮತ್ತೆ ಜಪಾನ್ ಕಟ್ಟಿದ್ರು, ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡ್ರು. ಇವತ್ತಿಗೂ ಪ್ರಾಮಾಣಿಕತೆ, ಸ್ವಚ್ಛತೆ, ಆಮೇಲಿಂದ ಪರಿಸರ ಪ್ರೇಮ, ರಾಷ್ಟ್ರ ಪ್ರೇಮ ಮತ್ತು ಒಳ್ಳೆ ಶಿಕ್ಷಣ. ಗುರುರಾಜ್ ಕರ್ಜಿಗಿಯವರು ಶಿಕ್ಷಣ ತಜ್ಞರು ಕೂಡ ಹೌದು. ಅವ್ರು ಕೇವಲ ಆ ಚಿಂತಕರು, ಆಮೇಲಿಂದ ಭಾಷಣಕಾರಷ್ಟೇ ಅಲ್ಲ, ಅವರೊಬ್ಬರು ಸ್ವತಃ ಹತ್ತಾರು ವರ್ಷ ಪ್ರಿನ್ಸಿಪಾಲ್ರಾಗಿ ಕೆಲಸ ಮಾಡಿ ಮತ್ತೆ ಶಿಕ್ಷಣ ಹೇಗಿರ್ಬೇಕು ಅನ್ನೋದನ್ನ ಬಗ್ಗೆ ಆಲೋಚನೆ ಮಾಡಿದವರು ಕೂಡ ಅವರು. ವಿದೇಶಗಳ ಯೂನಿವರ್ಸಿಟಿಗಳಿಗೆ ಹೋಗಿ ಉಪನ್ಯಾಸ ಕೊಟ್ಟು ಬರ್ತಾರೆ. ಅಂಥವರು ಎಲ್ಲರೂ ನಮ್ಮ ದೇಶದಲ್ಲಿರುವಾಗ ಯಾಕೆ ನಮ್ಮ ದೇಶವನ್ನ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಂತೂ ಕಷ್ಟಪಟ್ವಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ನಮ್ಮಲ್ಲಿ ಸ್ಥಿರವಾದ ಒಂದು ಒಳ್ಳೆ ಪ್ರಜಾಪ್ರಭುತ್ವ ಮಾದರಿ, ಅಂದ್ರೆ ಎಲ್ಲ ಜನರು ಬದಲಾವಣೆ ಆಗ್ತಕ್ಕಂತಹ ಮಾದರಿಯನ್ನ ನಮಗೆ ತರಕ್ ಸಾಧ್ಯ ಆಗ್ತಾ ಇಲ್ಲ. ಸ್ವಚ್ಛತಾ ಪ್ರಜ್ಞೆ ಮೂಡಿಸಕ್ ಸಾಧ್ಯ ಆಗ್ತಾ ಇಲ್ಲ. ಈಗ ಹತ್ತು ಹನ್ನೊಂದು ವರ್ಷದಲ್ಲಿ ಪರವಾಗಿಲ್ವೇನೋ ಒಂದ್ ಸ್ವಲ್ಪ, ಅದುವೇ ಅದು ಯಾವಾಗ ಬಿದ್ದೋಗುತ್ತೋ ಮತ್ತೆ ಹಿಂದಕ್ಕೆ ಹೋಗ್ತೀವೋ ಗೊತ್ತಿಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಯಾಕೆ ಇಷ್ಟು ಅನಿಶ್ಚಿತತೆ ಇದೆ? ದೇವರುಗಳು, ದೇವ್ರ ದಶಾವತಾರ ತಾಳಿದಂತಹ ದೇಶ, ದೇವರಂತ ಇಟ್ಕೊಂಡ್ರೆ ನೀವು ಮಹಾವಿಷ್ಣುವನ್ನ, ಯಾಕೆ ಈ ತರ ಆಗ್ತಾ ಇದೆ? ಇದಕ್ಕೆ ಉತ್ತರ ಹುಡುಕ್ಬೇಕು. ನನ್ಗನ್ಸುತ್ತೆ ವಾಸ್ತವಿಕತೆಯನ್ನು ಬಿಟ್ಟು ನಾವು ವಿಜ್ಞಾನವನ್ನ ಹೇಳಕ್ ಬಳಸ್ಕೊಂಡ್ವಿ ಅಥವಾ ಕಲ್ಸಕ್ ಬಳಸ್ಕೊಂಡ್ವಿ. ಆದ್ರೆ ವಿಜ್ಞಾನವನ್ನ ತತ್ವಜ್ಞಾನದ ಜೊತೆಗೆ ಧರ್ಮದ ಜೊತೆಗೆ ಮೇಳೈಸಿ ಜೀವನವನ್ನು ರೂಪಿಸ್ಕೊಳ್ಳೋದು ಬರ್ತಾ ಇಲ್ವಾ ನಮಗೆ? ಇದನ್ನ ನಾವೆಲ್ಲರೂ ಆಲೋಚನೆ ಮಾಡ್ಬೇಕಾಗಿದೆ. ಒಂದ್ ಕಡೆ ವಿಜ್ಞಾನವನ್ನ ಅತಿಯಾಗಿ ಅಳವಡಿಸ್ಕೊಂಡವರು ಭಕ್ತಿ ಕಳ್ಕೊಂಡ್ಬಿಟ್ರು, ಭಕ್ತಿ ಇಲ್ಲ ಅವರಿಗೆ. ವಿಚಾರವಾದಿಗಳು ಅಂತ ಇದ್ದಾರೆ, ಅರುಂಧತಿ ರಾಯ್ ಬಳಗ, ಅವ್ರದ್ದೆಲ್ಲ ಬಳಗ ಇದೆ. ಅವರಿಗೆ ದೇಶವೂ ಮುಖ್ಯ ಅಲ್ಲ, ಭಕ್ತಿಯೂ ಮುಖ್ಯ ಅಲ್ಲ, ಏನು ಮುಖ್ಯ ಅಲ್ಲ. ಅಂದ್ರೆ ವಿದೇಶಿಯರ ಆ ಆಸೆ ಆಮಿಷಕ್ಕೆ ಬಲಿ ಆಗ್ಬಿಡ್ತಾರೆ ನಮ್ಮಲ್ಲಿ ಎಷ್ಟೋ ಜನ ವಿದ್ವಾಂಸರುಗಳು. ಅಲ್ಲಿ ತಮ್ಮ ಮೂಲ ಸಂಸ್ಕೃತಿಯನ್ನು ಮರ್ತ್ಬಿಟ್ರು. ಜಪಾನ್ನಲ್ಲಿ ಈ ದೋಷ ಆಗ್ಲಿಲ್ಲ ಅಂತ ಕಾಣಿಸುತ್ತೆ ಮೋಸ್ಟ್ಲಿ. ಅವರು ಸ್ಟ್ರಾಂಗ್ ಆಗಿರೋದ್ ನೋಡಿದ್ರೆ, ಅವ್ರ ಸಂಸ್ಕೃತಿ ಉಳಿಸ್ಕೊಂಡಿರೋದ್ ನೋಡಿದ್ರೆ, ಅವರು ಪರಕೀಯರ ಸಂಸ್ಕೃತಿಗೊಟ್ಟ ಈಡಾಗ್ಲೇ ಇಲ್ಲ. ಅಷ್ಟೇ ಅಲ್ಲ, ಚೈನಾದವ್ರ ಪಕ್ಕದಲ್ಲೇ ಇದ್ದಾರೆ ಅವ್ರಿಗೆ. ಚೈನಾದ ಪ್ರಭಾವಕ್ಕೂ ಒಳಗಾಗ್ಲಿಲ್ಲ ಅವ್ರು. ಕಮ್ಯುನಿಸಂ ಬಂತು ಅಲ್ಲಿ ನೂರು ವರ್ಷದ ಮೇಲಾಯ್ತು ಚೈನಾ ದೇಶದಲ್ಲಿ, ಅದಕ್ಕೂ ಜಪಾನೀಸ್ ಬಲಿ ಆಗ್ಲಿಲ್ಲ. ಕಮ್ಯುನಿಸ್ಟರ ದುಷ್ಪ್ರಭಾವಕ್ಕೆ ಒಳಗಾಗ್ಲಿಲ್ಲ, ಸರ್ವಾಧಿಕಾರತ್ವಕ್ಕೆ ಬೀಳಲಿಲ್ಲ ಜಪಾನ್. ನಮ್ಮಲ್ಲಿ ಚೀನಾದ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಬಂದ ಹೊಸ್ತರಲ್ಲಿ ಚೀನಾದ ವಿರುದ್ಧ ಯುದ್ಧ ಮಾಡಬೇಡಿ, ಚೀನಾ ಒಳ್ಳೇದು, ಅವ್ರದ್ದೇ ಅವ್ರನ್ನ ಅಳವಡಿಸ್ಕೊಳ್ಳಿ ಅನ್ನೋ ಅಷ್ಟ್ರ ಮಟ್ಟಿಗೆ ಚೀನಾ ಗುಲಾಮಗಿರಿ ಗುಲಾಮಗಿರಿ ಒಪ್ಕೊಂಡ್ ಗುಲಾಮತನವನ್ನ ಒಪ್ಕೊಂಡ್ಬಿಟ್ರು ಕಮ್ಯುನಿಸ್ಟ್ರು. ಹೋಗ್ಲಿ, ಅವರಾದ್ರೂ ಪಶ್ಚಿಮ ಬಂಗಾಳನ ಚೆನ್ನಾಗಿ ಮಾಡಿದಾರ ಅಂದ್ರೆ ಪಶ್ಚಿಮ ಬಂಗಾಳ ಐವತ್ತು ವರ್ಷ ಹಿಂದೆ ಇದೆ, ಇನ್ನು ಅಲ್ಲೇನು ವಿಕಾಸ ಆಗಿಲ್ಲ. ಈ ನಮ್ಮ ಬಿಹಾರ ಉತ್ತರ ಪ್ರದೇಶಕ್ಕಿಂತ ಹಿಂದಕ್ಕೆ ಹೋಗ್ಬಿಟ್ಟಿದೆ ಅದು. ಅಷ್ಟು ಪಶ್ಚಿಮ ಬಂಗಾಳವನ್ನು ಕೆಡಿಸಿಟ್ಬಿಟ್ಟಿದ್ದಾರೆ. ಅಂದ್ರೆ ಯಾಕೆ ಈ ತರ ಆಗ್ತಾ ಇದೆ? ನನಗನ್ಸೋದು, ದೊಡ್ಡ ದೊಡ್ಡ ಶ್ರೀಮಂತರುಗಳು, ವಿದ್ವಾಂಸರು, ನೀವೆಲ್ಲ ಹಿಂದಿನ ಕಾಲದ್ದೇ ಜಪ ಮಾಡ್ಕೊಂತ ತಪ ಮಾಡ್ಕೊಂತ ಅದರಲ್ಲೇ ಕೂತ್ ಬಿಟ್ಟಿದ್ದೀರ. ಸ್ವಲ್ಪ ಮುಂದಕ್ಕೆ ಬನ್ನಿ. ಅಂಬಾನಿ ತನ್ನ ಮಗನ ಮದುವೆಗೆ ಆರ್ ಸಾವಿರ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡ್ತಾನೆ. ಲಕ್ಷ್ಮೀ ಮೂರ್ತಿ, ಗಣಪತಿ ಮೂರ್ತಿಯನ್ನು ಮಾಡಿಸ್ಕೊಡ್ತಾನೆ ಬೆಳ್ಳಿದನ್ನ. ಅದೇ ಅಂಬಾನಿಗೆ ಯಾಕೆ ಪರಿಸರಕ್ಕೆ ಅಂದ್ರೆ ಪ್ಲಾಸ್ಟಿಕ್ ನಿವಾರಣೆ ಮಾಡಕ್ಕೆ ಜನರಿಗೆ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಬಾರ್ದು ಯಾಕೆ? ಅಥವಾ ರೈತರಿಗೆ ಹಣ ಕಸ ಕಾಸಿನ ಸಹಾಯ ಮಾಡಿ ಸಾವಯವ ಕೃಷಿ ಕಡೆಗೆ ಯಾಕೆ ಗಮನ ಕೊಡಬಾರ್ದಾಗಿತ್ತು? ಆರ್ ಸಾವಿರ ಕೋಟಿ ರೂಪಾಯಿನ ಸಾವಯವ ಕೃಷಿ ಜಾರಿಗೆ ತರಕ್ಕೆ ಅಂಬಾನಿ ಇಟ್ಟಿದ್ದಿದ್ರೆ ಅದನ್ನ ಆ ಒಂದೂವರೆ ಕೆ ಜಿ ಬೆಳ್ಳಿ ಬಳಸ್ಕೊಂಡು ಕೆ ಜಿಗಟ್ಲೆ ಗಣಪತಿ ಮೂರ್ತಿನೋ ಲಕ್ಷ್ಮೀ ಮೂರ್ತಿನೋ ಕೊಟ್ಟು ಇನ್ವಿಟೇಷನ್ ಕೊಡೋದ್ರ ಬದಲಾಗಿ ಅದನ್ನ ಅವೆಲ್ಲ ಜಡನೆ ಆಯ್ತಲ್ಲ, ಅಷ್ಟು ಜಡನೆ ಆಗಿತ್ತಾನೆ, ಅವೇನ್ ಚೇತನ ಆಗ್ಲಿಲ್ಲ. ಅವಂತೂ ಕಾಪಾಡೋದಿಲ್ಲ ನಿಮ್ಮನ್ನ. ಆ ಮೂರ್ತಿಗಳು ನಿಮ್ಮನ್ನ ಪರಿಸರ ನಾಶ ಆಗೋದ್ರಿಂದ ಕಾಪಾಡಕ್ಕಾಗಲ್ಲ, ಅತಿವೃಷ್ಟಿ ಅನಾವೃಷ್ಟಿಯಿಂದ ನಿಮ್ಮನ್ನ ಕಾಪಾಡಕ್ಕಾಗಲ್ಲ, ಕಾಪಾಡೋದಿಲ್ಲ, ಪ್ರವಾಹದಿಂದ ನಿಮ್ಮನ್ನ ಕಾಪಾಡಲ್ಲ. ಅಂತ ಮೂರ್ತಿಗಾಗಿ ನಿನ್ನ ಮಗನಿಗೆ ಅದು ಆರ್ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತೀಯ ಅಂದ್ರೆ ಅದನ್ನು ಒಳ್ಳೇದಕ್ಕಾಗಿ ಬಳಸಿದ್ರೆ, ದೇಶೋದ್ಧಾರಕ್ಕಾಗಿ ಬಳಸಿದ್ರೆ ಅಂಥವ್ರು ಒಬ್ರಲ್ಲ. ಅಂಬಾನಿದು ಕಂಡು ಬಂತು, ಕಂಡು ಬರ್ಲಾರ್ದವ್ರು ಇನ್ನೂ ಕೋಟಿ ಕೋಟಿ ಗಟ್ಟಲೆ ಹಾಳು ಮಾಡಿ ಕಡೆಗೆ ಮಕ್ಳಿಗೆ ಕುಡಿ ಕುಡಿಯೋದನ್ನ ಕಲಸಿ ಅಥವಾ ಮತ್ತೊಂದು ಮಾಡಿ ಅವ್ರು ಮತ್ತೆ ಕುಡ್ತ ಚಟಕ್ ಬಲಿಯಾಗಿ ಅಥವಾ ಯಾವ್ದೋ ರೋಗಕ್ಕೆ ಬಲಿಯಾಗಿ, ಕುಡಿತ ಚಟ ಇಲ್ಲ ಅಂತ ಇಟ್ಕೊಳ್ಳೋಣ, ಅನಂತ ಅಂಬಾನಿಗೆ ಇಲ್ಲ, ಅವನ ಶರೀರ ನೋಡಿದ್ರೆ ಸ್ವಲ್ಪ ಒಳಗಿದ್ರು ಇರ್ಬೋದು ಅಂತ ಅನ್ಸುತ್ತೆ, ಆದ್ರೆ ಇಲ್ಲ ಅಂತ ಇಟ್ಕೊಂಡ್ರು ಅದು ಇನ್ನು ಅವನ ಪರಿಸರವಾದಿಯಾಗಿ ತ್ಯಾಗಿಯಾಗಿ ಬದುಕೋದಂತೂ ಕಷ್ಟ. ಅದಕ್ಕೆ ನಾವು ತಿಳ್ಕೋಬೇಕು, ರಾಮಾಯಣ, ಮಹಾಭಾರತ, ಪುರಾಣಗಳು ಇವೆಲ್ಲವೂ ಕೂಡ ನಮ್ಮನ್ನ ಪ್ರಗತಿ ಕಡೆಗೆ ಕರ್ಕೊಂಡು ಹೋಗ್ತಾ ಇಲ್ಲ ಅನ್ನೋದನ್ನ ಒಪ್ಕೊಳ್ಬೇಕು ನಮ್ ಜನ. ಪ್ರಗತಿ ಕಡೆ ಕರ್ಕೊಂಡು ಹೋಗಿದ್ರೆ ಈ ತರ ತೊಂದರೆಗಳಾಗ್ತಿರ್ಲಿಲ್ಲ. ಹಾಗಾದ್ರೆ ಇವತ್ತು ಧರ್ಮಗಳ ಅದನ್ನ ನಾವು ಒಂದ್ ಸ್ವಲ್ಪ ಪಕ್ಕಕ್ಕಿಟ್ಟು ಅಥವಾ ನಿಮ್ ನಿಮ್ಮ ವೈಯಕ್ತಿಕತೆಗೆ ಇಟ್ಕೊಂಡು ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ಪರಿಸರ ಪ್ರೇಮ ಮತ್ತು ಮಾನವ ಪ್ರೇಮ. ಆದ್ರೆ ನಮ್ಮಲ್ಲಿ ಇನ್ನೊಂದು ತೊಂದರೆ ಏನಾಗಿದೆ ಅಂದ್ರೆ, ಒಬ್ರು ಯಾರೋ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಭಯೋತ್ಪಾದಕರು ಮತ್ತು ಮತಾಂಧರು ಈ ದೇಶಕ್ಕೆ ಬಹಳ ದೊಡ್ಡ ನುಕ್ಸಾನ್ ಮಾಡ್ಬಿಡ್ತಾರೆ. ದೇಶ ಪ್ರಗತಿ ಆಗ್ತಿದೆ ಅಂದಾಗ ಎಲ್ಲೋ ಸರಣಿ ಬಾಂಬ್ ಸ್ಫೋಟನೋ ಅಥವಾ ಎಲ್ಲೋ ಆ ಜನರನ್ನ ಕೊಲ್ಲೋದು ಈ ತರ ಆಗಿ ಮತಾಂಧರಿಂದ ಭಯೋತ್ಪಾದಕರಿಂದನೂ ನಮ್ಮ ದೇಶ ಹಿಂದುಳಿತಾ ಇದೆ. ಹಿಂದುಳಿಯಕ್ಕೆ ಕಾರಣ ಆಗ್ಬೋದು. ಈಗ ಈಗ ಹಿಂದುಳಿತಾ ಇಲ್ಲ. ಸ್ವಲ್ಪ ರಾಜಕೀಯ ಸದೃಢತೆ ಇದ್ರೆ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಇದೇ ರಾಜಕೀಯ ಸದೃಢತೆಯನ್ನ ಭಾರತೀಯರು ಕಾಪಾಡ್ಕೊಂಡ್ರೆ ಖಂಡಿತವಾಗಿಯೂ ಅನೇಕ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ. ಆದರೆ ಸ್ವಲ್ಪ ಉಪನಿಷತ್ತುಗಳ ಕಡೆಗೆ ಹೆಚ್ಚಿನ ಗಮನ ಹರಿಸಿ, ಅಂದ್ರೆ ಅದೇ ಹೇಳ್ತಿದ್ದೇನೆ, ಈಶಾವಾಸ್ಯ ಉಪನಿಷತ್ತು ವಿಶೇಷವಾಗಿ ಎಮರ್ಸನ್ ಕೂಡ ಮೆಚ್ಕೊಂಡಂತ ಉಪನಿಷತ್ತು ಅದು, ಮ್ಯಾಕ್ಸ್ ಮುಲ್ಲರ್ ಮೆಚ್ಕೊಂಡಂತ ಉಪನಿಷತ್ತು.
ಅನೇಕ ಜನ, ವಿಲಿಯಂ ಬ್ಲೇಕ್, ಇನ್ನೂ ಅನೇಕ ಜನ ಇಂಗ್ಲಿಷ್ ಸಾಹಿತಿಗಳು, ಕವಿಗಳು ಮೆಚ್ಕೊಂಡಂತಹ ಉಪನಿಷತ್ತದು. ಅದನ್ನ ಧರ್ಮಗ್ರಂಥದ ರೀತಿಯಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ಹೆಚ್ಚು ವ್ಯಾಖ್ಯಾನಗಳು, ಚಿಂತನೆಗಳು, ಆಮೇಲಿಂದ ಸತ್ರಗಳು, ಸತ್ಸಂಗಗಳು ಇಂತಹದ್ರ ಮೇಲೆ ನಡೆದ್ರೆ ಆವಾಗ ಅಲ್ಲಿ ವ್ಯಕ್ತಿ ವ್ಯಕ್ತಿನಿಷ್ಠೆ ಬರಲ್ಲ. ಉಪನಿಷತ್ತುಗಳಲ್ಲಿ ವ್ಯಕ್ತಿ ಪೂಜೆ ಎಲ್ಲೂ ಬರಲ್ಲ. ಅವನು ಯಾರನ್ನೂ ಕೂಡ ಉಪನಿಷತ್ತು ವ್ಯಕ್ತಿ ಪೂಜೆ ಮಾಡಲ್ಲ. ಆದ್ರಿಂದ ನಿರಾಕಾರ ಪರಮಾತ್ಮನ ಕಡೆಗೆ ಕರ್ಕೊಂಡೋಗಿ ನಮಗೆ ಸತ್ಯವನ್ನು ದರ್ಶನ ಮಾಡಿಸುವ ಶಕ್ತಿ ನಮ್ಮಲ್ಲೇ ಹುಟ್ಟಿದಂತಹ ಉಪನಿಷತ್ತುಗಳಿಗಿದೆ. ಅದನ್ನ ಮಾಡಬಹುದೇನೋ ಎಲ್ಲ ಚಿಂತಕರು ವಿಚಾರ ಮಾಡಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.